ಹಾಂ.
ನಾನು ಈಗಾಗಲೇ ತಮಗೆ ಸರಿಯಾದ ಅಂಕಿಅಂಶವನ್ನು ಕೊಟ್ಟಿದ್ದೇನೆ. ಇದು ನಮ್ಮ ಆಯೋಗದವರು ಮಾಡಿದಂಥದ್ದು, ಅದು ಸಾಮಾಜಿಕ ಮತ್ತು ಶೈಕ್ಷಣಿಕ ಜನಗಣತಿ. ಅದರಲ್ಲೂ 54 ಪ್ರಶ್ನೆಗಳನ್ನು ಕೊಟ್ಟು ಸಮೀಕ್ಷೆಗೆ ಹೋದ ಶಿಕ್ಷಕರು ಮನೆ ಮನೆಯಿಂದ ದತ್ತಾಂಶವನ್ನು ಸಂಗ್ರಹ ಮಾಡಿದ್ದಾರೆ. ಅದರಲ್ಲಿ 5.98 ಕೋಟಿ ಜನಸಂಖ್ಯೆಯನ್ನು ಅವರು ಸಮೀಕ್ಷೆ ಮಾಡಿದ್ದಾರೆ. 1 ಕೋಟಿ 35 ಲಕ್ಷ ಕುಟುಂಬಗಳನ್ನು ಸಂಪರ್ಕ ಮಾಡಿದ್ದಾರೆ. ಅದರಿಂದ ಇದರ ಮಾಹಿತಿ ಇನ್ನೂ ಹೆಚ್ಚು ಕೊಡಲಿಕ್ಕೂ ಯಾರಾದರೂ ಇದರ ಬಗ್ಗೆ ಚರ್ಚೆಯನ್ನು ಮಾಡಲಿಕ್ಕೆ ಕರೆದು ನಾನು ಅದಕ್ಕೆ ತಯಾರಿದ್ದೇನೆ. ಯಾಕಂದರೆ ಕೆಲವು ಪ್ರಶ್ನೆಗಳನ್ನು ನೋಡಿದೆ, ಮಾಡೇ ಇಲ್ಲ. ಇಷ್ಟು ಜನ ಶಿಕ್ಷಕರು ಮಾಡಿದ್ದು, ಅಧ್ಯಕ್ಷರು ಸದಸ್ಯರಲ್ವೇ ಅಲ್ಲ. ಅವರು ಸಂಗ್ರಹ ಮಾಡಿದ ಕೊಟ್ಟಂಥ ಅಧ್ಯಯನ ಇದು ಜನ ಆಧಾರದ ಮೇಲೆ ನಾವು ಅಧ್ಯಯನ ಮಾಡಿ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಟ್ಟು ಸಲಹೆಯನ್ನು ಕೊಟ್ಟಿದೆ. ಅದನ್ನೇ ಸರ್ಕಾರ ತೀರ್ಮಾನ ತಗೊಳ್ತದೆ, ಕ್ಯಾಬಿನೆಟ್ನಲ್ಲಿಟ್ಟು ತೀರ್ಮಾನ ತಗೊಳ್ತದೆ.
ಆ ಜಾತಿಯ ಪಟ್ಟಿ ಒಂದು ಹೊರಗೆ ಬಿದ್ದದ್ದು ಸತ್ಯವಾ ಸುಳ್ಳ ಚರ್ಚೆ ಆಗ್ತದೆ ಬಹಳ.
ಅಲ್ಲ, ಈಗ ಸರ್ಕಾರ ಒಪ್ಪದೆ ಪಟ್ಟಿ ಹೊರಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಸುಮಾರು 1300-400 ಇದು ಜಾತಿಗಳಿರುವಾಗ ಬಂದದ್ದೆಷ್ಟು? 10 ಏನೋ ಬಂದಿದೆ. ಅದು ಸರಿ ಅಂತ ಯಾರಿಗೆ ಗೊತ್ತಿದೆ? ಆದ್ದರಿಂದ ಸರ್ಕಾರ ಏನು ಬಿಡುಗಡೆ ಮಾಡ್ತದೆ, ಆಮೇಲೆ ಅದರ ಬಗ್ಗೆ ತೀರ್ಮಾನಕ್ಕೆ ಬರಬೇಕು. ಸರ್ಕಾರ ಬಿಡುಗಡೆ ಮಾಡದೆ ಯಾವುದೂ ಅಥೆಂಟಿಕ್ ಅಲ್ಲ, ಅಧಿಕೃತವಾದ ದತ್ತಾಂಶ ಅಲ್ಲ ಅಂತ ನಾನು ಮೊನ್ನೆ 29ಕ್ಕೆ ವರದಿಯನ್ನು ಕೊಟ್ಟಿದ್ದು. ಸದ್ಯಕ್ಕೆ ನಾನು ಯಾವುದೇ ಪಕ್ಷದ ಸದಸ್ಯನಲ್ಲ, ಯಾಕಂದರೆ ಆಯೋಗದಲ್ಲಿರುವಾಗ ನಾನು ಯಾವುದೇ ಪಕ್ಷದ ಸದಸ್ಯನಾಗಿರ್ಲಿಕ್ಕೆ ಆಗುವುದಿಲ್ಲ. ಇನ್ನು ನನ್ನ ಕುಟುಂಬ ಮತ್ತು ಸ್ನೇಹಿತರ ಜೊತೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೇನೆ.
ಬಿಜೆಪಿಯಿಂದ ಯಾರಾದರೂ ನಿಮಗೆ, ಈಗ ನೀವು ಸದಸ್ಯರಲ್ಲ ಮತ್ತು ಸದಸ್ಯರ ಆಗ್ಲಿಕ್ಕೆ ಅಂತ ಕೇಳಿದ್ದಾರೆ ಯಾರಾದರೂ?
ಸದಸ್ಯರಾಗಲಿಕ್ಕೆ ಅಂತ ಕೇಳಲಿಲ್ಲ, ಸ್ನೇಹಿತರು ಎರಡು ಪಾರ್ಟಿಯವರು ಚರ್ಚೆ ಮಾಡ್ತೀರಿ, ಏನು ಮಾಡ್ತೀರಿ ಅಂತ ಕೇಳ್ತಾ ಇದ್ದಾರೆ.
ಹಾಂ. ಎಷ್ಟು ದಿವಸ ಬೇಕು ಸರ್? ಯಾವಾಗ ತೀರ್ಮಾನ ಆಗ್ಬೋದು?
ಯಾವಾಗ ತೀರ್ಮಾನ ಸರ್?
ನೋಡುವ, ಇವತ್ತು ಬೆಂಗಳೂರಿಗೆ ಹೋಗ್ತೇನೆ ನಾನು, ಬೇರೆ ಕೆಲಸದ ಕಾರಣ. ಬಂದ ಮೇಲೆ ಎಲ್ಲರ ಹತ್ರ ಚರ್ಚೆ ಮಾಡಿ ತೀರ್ಮಾನ.
ಅಲ್ಲ ಸರ್, ಬಿಜೆಪಿಯಿಂದ ಈ ಬಾರಿ ಏನಾದರೂ ನಿರೀಕ್ಷೆ ಉಂಟಾ? ಕಳೆದ ಬಾರಿ ಸಿಕ್ಕಲಿಲ್ಲ ನಿಮಗೆ, ನಿರಾಸೆ ಆಗಿತ್ತು.
ಹೌದು.
ಈ ಸಾರಿ?
ನೀವೇನು ಬರಲಿಲ್ಲಪ್ಪ ನನ್ನ ಬಗ್ಗೆ ಪತ್ರಿಕೆಯಲ್ಲಿ ಬರೆದಿದ್ರೆ ಅಥವಾ ಮಾಧ್ಯಮದಲ್ಲಿ ತೋರಿಸಿದ್ರೆ ಚರ್ಚೆ ಮಾಡ್ಬೋದು.
ಸರ್ ಬೆಂಗಳೂರು, ಸರ್ ಬೆಂಗಳೂರು ಅದೇ ರಾಜಕೀಯ
ಯಾವುದು ಬರಲಿಲ್ಲಲ್ಲ.
ಅಲ್ಲ, ಈ ಬಾರಿ ನಿರೀಕ್ಷೆ ಉಂಟಾ ಸರ್?
ಕಾರಣಕ್ಕೆ ಹೋಗ್ತಾ ಇರೋದು ಸರ್.
ಬಿಜೆಪಿಯಿಂದ ನಿರೀಕ್ಷೆ ಉಂಟಾ?
ಅಲ್ಲ, ನಾನು ನಿಲ್ಬೇಕು ಬೇಡ ಅಂತ ಫಸ್ಟು, ಆಮೇಲೆ ಯಾವ ಪಕ್ಷ ಅಂತ ಅಲ್ಲ, ನನ್ನ ವೈಯಕ್ತಿಕ ಕಾರಣಕ್ಕೆ.
ಓಕೆ. ಎಷ್ಟು ದಿವಸದ ನಂತರ ತೀರ್ಮಾನ ಆಗ್ತದೆ?
ಒಂದು ಎರಡು ದಿನದಲ್ಲಿ ನಾನು ಇದನ್ನು ವೈಯಕ್ತಿಕ ಕೆಲಸಗಳನ್ನು ಮುಗಿಸ್ತೇನೆ, ಆಮೇಲೆ ಚರ್ಚೆ ಶುರು ಮಾಡ್ತೀನಿ.
ಅಲ್ಲ, ಈ ಒಂದು ವಾರದಲ್ಲಿ ನಿರ್ಧಾರ ಆಗ್ತದೆ ಅಂತ.
ಅಲ್ಲ, ನಿಲ್ಲೋದು ಬಿಡುವುದು ಒಂದು ವಾರದಲ್ಲಿ ತೀರ್ಮಾನ ಆಗ್ತದೆ, ಯಾವುದರಲ್ಲಿ ಅಂತ ತೀರ್ಮಾನ, ನಿಲ್ಲುವುದಾದರೆ ಯಾವುದರಲ್ಲಿ ಅಂತ.
ಹೌದು.